ಎರಡನೇ ರಿಕ್ವೆಸ್ಟ್ ಹೇಳಕ್ಕಿಂತ ಮುಂಚೆ ಇಲ್ಲಿ ಬಂದಿರೋದಲ್ಲ ಎಲ್ಲ ಪೊಲೀಸ್ ಸಿಬ್ಬಂದಿ ಮಿತ್ರರಿಗೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಯು ತುಂಬಾ ತುಂಬಾ ಕೆಲಸ ಮಾಡಿ ಎರಡನೇ ರಿಕ್ವೆಸ್ಟ್ ಕೇಳ ಸ್ವಲ್ಪ ಇಂಪಾರ್ಟೆಂಟ್ ಇದು ಈ ರಿಕ್ವೆಸ್ಟ್ ನೀವು ಮಾಡ್ತೀರಾ ಮಾಡ್ತೀರಾ ಒಂದೇ ಒಂದು ಕೇಳಿಸ್ಬಿಡಿ ಸೀರಿಯಸ್ ಆಗಿ ನೀವೆಲ್ಲ ನಮ್ಮನ್ನ ತುಂಬಾ ಪ್ರೇಮಿಸ್ತೇನೆ ಅಂತ ಗೊತ್ತು ನನಗೂ ನನ್ನಲ್ಲಿ ಆನ್ಲೈನಲ್ಲಿ ನಾನೇ ಯಾವುದೇ ಟ್ರೇಸಿಂದ ನನಗೆ ಎಷ್ಟೇ ಕೆಟ್ಟದ ಗುರುಗಳು ದಯವಿಟ್ಟು ನೀವು ಯಾರು ರಿಯಾಗಿ ಮಾಡಬೇಕು ಯಾರು ರಿಯಾಗಿ ಮಾಡಬೇಕು நம்ம பார்க்குறேன் ஆஃபிஷியல் பார்க்கிந்த யாவ கலாங்க நீ பிடிச்சோமான தரப்போ அவமான நான் யாவத்தியூரில் ஹோமல்கிட்ட நான் யாவத்தி எட்டின నమ్మవసి యవ క్లేసినూ తడి యవ ఆవమానూ తల ఎప్పుడు వెళ్ళే హోటల్ యన మార్గం ఏసారి ఉద్యోగి మన బాగా కేసు నిమ్ మన నిత్యో నిన్న మొక్క అదినే సీ మా ಹಾಗೆ ಊಟ ಮಾಡಿದ್ರೆ ಅನ್ಕೊಂಡಿದ್ದೀನಿ ಹಾಗೆ ಇನ್ನೊಂದು ಹೇಳಬೇಕು ನನ್ನ ಹೆಸರಲ್ಲಿ ಎಷ್ಟೋ ಅಭಿಮಾನಿ ಸಂದರು ತುಂಬಾ ಕಡೆ ಒಳ್ಳೊಳ್ಳೆ ಕೆಲಸ ಮಾಡಿದ್ದೀನಿ ಒಂದೊಂದು ಕಡೆ ಮನೆ ಕಟ್ಟಿಸ್ಕೊಂಡಿದ್ದೀನಿ ರಕ್ತದಾನ ಮಾಡಿದ್ದೀನಿ ನನಗ್ ಬಂದಿಲ್ಲ ನಾನು ಯಾವ ಜನ್ಮದಲ್ಲಿ ಏನ್ ಭಿನ್ನಾಗಿದೆ ಅಂತ ಅವ್ರ ದುಡ್ಬಿಡೋದಕ್ಕೆ ನನಗೆ ಈ ಸತ್ಯವಾಗಿ ಈ ಜನ್ಮದಲ್ಲಿ ಊರ ತಿಳಿಸೋದಕ್ಕೆ ಅಂತ ಹೇಳ್ತಾರೆ ಮೊದಲನೇ ಮಾತುಕತೆ ಸುರಕ್ಷಿತವಾಗಿ ನೀವು ಮನೆ ಓಕೆ